Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು, ವಿಡಿಯೋಸ್ ಕರೆಕ್ಟಾಗಂತೂ ಮಾಡೋಕ್ಕಾಗ್ತಾಯಿಲ್ಲ. Because ಕೆಲ್ಸಕ್ಕೆ ಹೋದ್ಮೇಲೆ ಕರೆಕ್ಟಾಗಿ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ವಾರದಲ್ಲಿ ಒಂದು ಎರಡು ಮೂರಾರು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಕೀಪ್ ಸಪೋರ್ಟಿಂಗ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನು ಅಂತಂದರೆ, ಇನ್ಸ್ಟಾದಲ್ಲಿ ಕ್ವಶನ್ ಕೇಳಿದರು ನನಗೆ ಒಬ್ಬರು, ಮೇಡಮ್ ನಿಮಗೆ ಯೂಟ್ಯೂಬಿಂದ ಎಷ್ಟು ಬರುತ್ತೆ ಅಮೌಂಟು ಅಂತ ಹೇಳಿ. ಯೂಟ್ಯೂಬು, ಇನ್ಸ್ಟಾ, ಫೇಸ್ಬುಕ್ ಎಲ್ಲದರಿಂದನೂ ಕೇಳಿದರು ಎಷ್ಟು ಬರುತ್ತೆ ಅಮೌಂಟು ಅಂತ ಹೇಳಿ. ನಾನು ಇದನ್ನು ಫಸ್ಟೇ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. Because ಸುಮಾರು ಸೀಟ್ ಅಂದ್ಕೊಬಿಟ್ಟಿದ್ದಾರೆ ಅದರಲ್ಲಿ ಆಗ್ ಆಲ್ರೆಡಿ ಒಳಗೆ ಅಮೌಂಟ್ ಬರ್ತಿದೆ ಅಂತ ಹೇಳಿ. ಸೊ ಇಲ್ಲ, ಯಾವುದ್ರಲ್ಲೂ ನನಗೆ ಅಮೌಂಟ್ ಬರ್ತಿಲ್ಲ. ಇನ್ಸ್ಟಾ ಆಗಲಿ, ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ ಆ್ಯಂಡ್ ಟ್ರೆಂಡ್ಸಲ್ಲಾಗಲಿ ಯಾವುದ್ರಲ್ಲೂ ಸಹ ನನಗೆ ಬರ್ತಾಯಿಲ್ಲ ಅಮೌಂಟು. Because ಇನ್ನೂ ರೂಲ್ಸ್ಗಳಿವೆ, ಅದರದ್ದೇ ಆದಂಥ ರೂಲ್ಸ್ಗಳಿದೆ. ಆ ರೂಲ್ಸ್ ಎಲ್ಲ ಕಂಪ್ಲೀಟ್ ಆಗಬೇಕು. ಆ ಕಂಪ್ಲೀಟ್ ಆದಮೇಲೆ ಬರ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಫೇಸ್ಬುಕ್ಕಲ್ಲಿ ನನಗೆ ಈಗ ಆಲ್ರೆಡಿ ಒಂದು ಫಿಫ್ಟೀನ್ ಕೆ ಇದ್ದಾರೆ, ಓಕೆನಾ? ಫಿಫ್ಟೀನ್ ಅಲ್ಲ, ಸಾರಿ, ಸೆವೆಂಟಿ ಪಾಯಿಂಟ್ ಸಮಥಿಂಗ್ ಇದ್ದಾರೆ, ಓಕೆನಾ? ಇನ್ಸ್ಟಾದಲ್ಲಿ ಫಿಫ್ಟೀನ್ ಇದ್ದಾರೆ. ಆ್ಯಂಡ್ ಇನ್ನು ಯೂಟ್ಯೂಬಲ್ಲಂತೂ ಇನ್ನೂ ಫೈವ್ ಹಂಡ್ರೆಡು ಆಗಿಲ್ಲ ಸಬ್ಸ್ಕ್ರೈಬರ್ಸು. ಅದಕ್ಕೆ ಅದದೇ ಆದ ರೂಲ್ಸ್ಗಳಿದೆ. ಫೇಸ್ಬುಕ್ಕಲ್ಲಿ ನಮಗೆ ಅಮೌಂಟ್ ಬರಬೇಕು ಅಂತಂದರೆ ತೌಸಂಡ್ ಫಾಲೋವರ್ಸ್ ಆಗಿರಬೇಕು, four thousand watch hour complete ಆಗಿರಬೇಕು, ಅದಾದಮೇಲೆ ಮಾನಿಟೈಸೇಷನ್ ಆನ್ ಆಗಬೇಕು, ಅದಕ್ಕೆ ಪಿನ್ನೆಲ್ಲ ಕೊಡ್ತಾರೆ, ಅದನ್ನೆಲ್ಲ ಆ್ಯಡ್ ಮಾಡಬೇಕು, ವ್ಯೂಸ್ ಬರಬೇಕು ಮೇಯ್ನಾಗಿ. ಆ ವ್ಯೂಸ್ಗೆ ಇಷ್ಟಿಷ್ಟು ಅಂತ ಅಮೌಂಟ್ ಬರೋದು ನಮಗೆ. ವ್ಯೂಸ್ ಬಂದ್ರೇ ಅಮೌಂಟ್ ಬಂತು ಅಂತ ಅರ್ಥ. ಸೊ ನಂದು ಇನ್ನೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿಲ್ಲ. ಫೋರ್ ತೌಸಂಡ್ ವಾಚ್ ಅವರ್ಗೆ ನಂದು ಇವಾಗ ಫೋರ್ ಹಂಡ್ರೆಡ್ ವಾಚ್ ಅವರ್ಸ್ ಆಗಿದೆ ಅಷ್ಟೇ. ಅವೆಲ್ಲ ಇನ್ನೂ ತುಂಬ ರೂಲ್ಸ್ಗಳಿವೆ. ಆ್ಯಂಡ್ ಇನ್ಸ್ಟಾದಲ್ಲಿ ಅಮೌಂಟ್ ಬರಲ್ಲ. ಇನ್ಸ್ಟಾದಲ್ಲಿ ನಾವೇನಾದ್ರು ಪ್ರಮೋಷನ್ ಮಾಡುತ್ತೆ ಮಾಡಿದ್ರೆ ಐಟಮ್ಸ್ಗಳು ಅದರದ್ದು ಅಮೌಂಟ್ ಬರ್ತವೆ ಅಷ್ಟೇ ಹೊರತು ಇನ್ಸ್ಟಾದಲ್ಲಿ ಏನೂ ಅಮೌಂಟ್ ಬರಲ್ಲ ರೀಲ್ಸ್ಗೆಲ್ಲ, ಓಕೆನಾ? ಸುಮ್ಮನೆ ಹೇಳ್ತಾರೆ ಗಿಫ್ಟ್ ಐಟಮ್ಸ್ ಬರುತ್ತೆ, ಸಬ್ಸ್ಕ್ರಿಪ್ಷನ್ ಆ್ಯಡ್, ನನಗೂ ಆ್ಯಡ್ ಆಗಿದೆ ಸಬ್ಸ್ಕ್ರಿಪ್ಷನು, ಅದ್ರದ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಅದನ್ನು ಕೇಳಿದ್ದಾರೆ ಒಬ್ಬರು, ಸಬ್ಸ್ಕ್ರಿಪ್ಷನ್ ಅಂತಲಿ ಓಪನ್ ಮಾಡಿದ್ರೆ ಮಂತ್ಲಿದು ಅಮೌಂಟ್ ಪೇ ಕೇಳ್ತಿದೆ, ಅದು ಹಂಗಂದ್ರೆ ಏನು ಅಂತ ಕೇಳಿದ್ದಾರೆ. ಸೊ ಅದ್ರದ್ದು ನಾನು ನೆಕ್ಸ್ಟು ಅಮೌಂಟ್ ವೀಡಿಯೋ ಮಾಡಿ ಹಾಕ್ತೀನಿ, ಇನ್ಸ್ಟಾದಲ್ಲೇ ಹಾಕ್ತೀನಿ ಅದು, ಓಕೆನಾ? ಆದರೆ ಇದ್ರಲ್ಲಿ ಮಾತ್ರ ಯಾವ ಅಮೌಂಟು ಬರ್ತಿಲ್ಲ. ಅದನ್ನು ಹೇಳೋಕ್ಕೆ ನಾನು ಈ ವಿಡಿಯೋ ಮಾಡಿದ್ದು ಅಷ್ಟೇ. ಸೊ ಅದರದ್ದು ರೂಲ್ಸ್ಗಳೆಲ್ಲ ಆದಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗ್ಬೋದು. ಬಂದಾಗ ಯಾವುದ್ರಲ್ಲೇ ಆಗಲಿ, ಇನ್ಸ್ಟಾದಲ್ಲೇ ಆಗಲಿ, ನಾನು ಪ್ರಮೋಷನ್ ಮಾಡಿ ಅಮೌಂಟ್ ಬಂದರೂ ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ಇನ್ನು ಫೇಸ್ಬುಕ್ಕಲ್ಲಿ ಬಂದರೂ ಹೇಳ್ತೀನಿ, ಯೂಟ್ಯೂಬಲ್ಲಿ ಬಂದರೂ ಹೇಳ್ತೀನಿ. ಯಾವುದ್ರಲ್ಲೇ ಆಗಲಿ ನನಗೆ ಫಸ್ಟು ಅಮೌಂಟ್ ಬಂದರೆ ನಾನು ನಿಮಗೆ ಹೇಳೇ ಹೇಳ್ತೀನಿ, ಓಕೆನಾ? ಇಷ್ಟು ಪೇಮೆಂಟ್ ನನಗೆ ಬಂತು ಅಂತ ಹೇಳಿ. ಸೊ ಇವಾಗ ಕ್ಲಿಯಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಯಾವುದ್ರಲ್ಲೂ ಅಮೌಂಟ್ ಬರ್ತಾ ಇಲ್ಲ. ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ತಾ ಇರೋ ಕಾರಣ ಏನಪ್ಪ ಅಂತಂದರೆ ಅದು ನನ್ನ ಖುಷಿ.
ಒಬ್ಬೊಬ್ರಿಗೂ ಒಂದೊಂದು ನೋವು ಇದ್ದೇ ಇರುತ್ತೆ. ಸಾಮಾನ್ಯ ಎಲ್ರಿಗೂ ಒಂದು ಅವ್ರವ್ರದ್ದೇ ಆದ ಅವ್ರವ್ರದ್ದೇ ಆದ ನೋವುಗಳು ಇದ್ದೇ ಇರುತ್ತೆ. ಸೊ ನನಗೂ ಆದ ಏನೋ ನೋವುಗಳು ಇರ್ತಾವಲ್ವ, ಅದನ್ನು ಮರೆಯೋಕ್ಕಾಗಲಿ ಅಥವಾ ನನ್ನ ಖುಷಿಗಾಗಲಿ ನಾನು ಮಾಡ್ತಿದ್ದೀನಿ ಅಷ್ಟೇ. ಇನ್ಸ್ಟಾದಲ್ಲಿ ನಂಗೆ ಯಾವುದೋ ಅಮೌಂಟ್ ಬಂದಿಲ್ಲ. ಆ್ಯಂಡ್ ಫೇಸ್ಬುಕ್ಕಲ್ಲೂ ಅಷ್ಟೇ ಸಬ್ಸ್ಕ್ರಿಪ್ಷನು ಇವಾಗ ನನಗೆ ಆ್ಯಡ್ ಆಗಿದೆ ಅದರಲ್ಲೂ. ಸೊ ನೋಡಬೇಕು, ಯಾರೂ ಇನ್ನೂ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ಲ. ಅದು ಅದಕ್ಕೂ ಅಷ್ಟೇ ಅದದೇ ಅದರ ರೂಲ್ಸ್ಗಳೆಲ್ಲ ಇದೆ. ಅವೆಲ್ಲ ಆದಮೇಲೆ ಅಮೌಂಟ್ಗಳು ಬರೋದು, ಬೋನಸ್ ಆಗಲಿ ಇನ್ಸ್ಟ್ರೀಮ್ ಆ್ಯಡ್ ಆಗಲಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಮೇಯ್ನಾಗಿ ಹೇಳಬೇಕು ಅಂತಂದರೆ ಫೇಸ್ಬುಕ್ಕಲ್ಲಿ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿದೆಯೋ ಆಗಿಲ್ವೋ ಅನ್ನೋದೇ ನನಗೆ ಶೋ ಆಗ್ತಾಯಿಲ್ಲ. ಅದು ಹೋಗ್ಬಿಟ್ಟಿದೆ. ಇನ್ಸ್ಟ್ರೀಮ್ ಆ್ಯಡಲ್ಲಿ ಫಸ್ಟು ಶೋ ಆಗ್ತಾಯಿತ್ತು, total amount total watch time ತೋರಿಸ್ತಾ ಇತ್ತು ಅದು ಅದು ಇವಾಗ ಶೋ ಆಗ್ತಾಯಿಲ್ಲ. ಸೊ ಅದರಿಂದ ನಾನು ಅದರದ್ದು ತಲೆ ಕೆಡಿಸ್ಕೊಂಡಿಲ್ಲ, ಮಾಡ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ ನನ್ನ ಖುಷಿಗೆ ಸಲುವಾಗಿ. ಇನ್ನು ಯೂಟ್ಯೂಬಲ್ಲಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತೇಳಿ ಚಾಲೆಂಜ್ ತೊಗೊಂಡೆ. ಹಬ್ಬ ಆದಮೇಲೆ, ಯುಗಾದಿ ಹಬ್ಬಕ್ಕೂ ಹಿಂದೆ ತೊಗೊಂಡೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ದು. ಅದು ಸುಮಾರು ಮಾಡಿದೆ ನಾನು ಕೆಲ್ಸಕ್ಕೆ ಹೋಗೋ ತನಕ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಏನೋ ಕರೆ ಕಂಪ್ಲೀಟಾಗಿ ಮಾಡಿದೆ. ಅದಾದಮೇಲೆ ನನ್ನ ಕೈಲಿ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ದಯವಿಟ್ಟು ಯಾರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ವೀಡಿಯೋಸ್ಗಳನ್ನ ಇನ್ನೂ ವಾರದಲ್ಲಿ ಮೂರು ವೀಡಿಯೋ ಅಂತೂ ಹಾಕೋಕ್ಕೆ ಟ್ರೈ ಮಾಡೇ ಮಾಡ್ತೀನಿ ಮಾಡ್ತೀನಿ ಖಂಡಿತ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ. ಆಮೇಲೆ ರೀಲ್ಸ್ಗಳನ್ನೂ ಅಷ್ಟೇ ಅಪ್ಲೋಡ್ ಮಾಡ್ತೀನಿ, ಅದನ್ನು ಟೂ ಡೇಸ್ ಒಂದು ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇವಾಗ ಕ್ಲಾರಿಟಿ ಸಿಗ್ತಾ ಯಾವುದೇ ಥರದ ಅಮೌಂಟ್ ಬರ್ತಾ ಇಲ್ಲ ಅಂತ ಬಂದ ತಕ್ಷಣ ಯಾವುದ್ರಲ್ಲೇ ಫಸ್ಟ್ ತಿಂಗಳದ ಅಮೌಂಟ್ ನನಗೆ ಬಂದರೂ ನಾನು ವೀಡಿಯೋ ಮಾಡಿ ಅದನ್ನು ಸಹ ನಾನು ತಿಳಿಸ್ತೀನಿ, ಓಕೆನಾ? ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.